ಎರಡು ಸಾವಿರ ಇಪ್ಪತ್ತೈದು ಫೆಬ್ರವರಿ ತಿಂಗಳಲ್ಲಿ ರಾಯಣ್ಣ ಬ್ರಿಗೇಡ್ ಉದ್ಘಾಟನೆ ಮಾಡಲಾಗುವುದು. ವಿಶ್ವಗುರು ಬಸವೇಶ್ವರ ಜನ್ಮಸ್ಥಳ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ರಾಯಣ್ಣ ಬ್ರಿಗೇಡನ್ನು ಉದ್ಘಾಟನೆ ಮಾಡಲಾಗುವುದೆಂದು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಕೆ ಎಸ್ ಈಶ್ವರಪ್ಪ ಅವರು ಮಾಧ್ಯಮಕ್ಕೆ ಹೇಳಿಕೆ ನೀಡಿದರು. ಉದ್ಘಾಟನೆ ಸಮಯದಲ್ಲಿ ನಾಡಿನ ಎಲ್ಲ ಮಠಾಧೀಶರು ಹಾಗೂ ವಿವಿಧ ಮುಖಂಡರುಗಳು ಸಹ ಭಾಗಿಯಾಗಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಸ್ವಾಮೀಜಿಗಳು, ಗಣ್ಯರು, ಯುವಕರು ಭಾಗಿಯಾಗಿದ್ದರು.
ಈರಣ್ಣ ಹಳೇಗೌಡರು ವಕೀಲರು ಏನು ಪ್ರಸ್ತಾಪ ಮಾಡಿದ್ದಾರೆ, ಆ ಪ್ರಕಾರ ನಮಗೆ ಮಾರ್ಗದರ್ಶಕ ಮಂಡಳಿ, ಸಾಧು ಸಂತರ ಮಾರ್ಗದರ್ಶಕ ಮಂಡಳಿ ಏನಿದೆ, ಆ ಮಂಡಳಿ ಇವತ್ತು ನಮ್ಮೆಲ್ಲರೂ ಕೂಡ ಮಾರ್ಗದರ್ಶನ ಮಾಡಿದೆ. ಈ ಮಾರ್ಗದರ್ಶನದ ಪ್ರಕಾರ ನಾವು ಫೆಬ್ರವರಿ ನಾಲ್ಕಕ್ಕೆ ಒಂದು ಸಾವಿರದ ಎಂಟು ಸೇರಿಸಿ ಅವರ ಪಾದಪೂಜೆಯನ್ನು ಮಾಡ್ತಾ ಆ ಒಂದು ಬ್ರಿಗೇಡ್ ಅವತ್ತು ಉದ್ಘಾಟನೆ ಆಗುತ್ತೆ. ಲಕ್ಷಾಂತರ ಜನ ನಾಗರಿಕರು ಕೂಡ, ಭಕ್ತರು ಕೂಡ ಆ ಸಭೆಗೆ ಸೇರೋರಿದ್ದಾರೆ. ಇದರದ್ದು ಎಲ್ಲ ವ್ಯವಸ್ಥೆ ಮಾಡೋ ದಿಕ್ಕಿನಲ್ಲಿ ಇವತ್ತು ಬಸವನ ಬಾಗೇವಾಡಿಯ ಎಲ್ಲ ಪ್ರಮುಖ ಕಾರ್ಯಕರ್ತರು ಕೂಡ ಇಲ್ಲಿ ಸೇರಿದ್ದಾರೆ. ಇದೇ ಮೈದಾನದಲ್ಲಿ ಆ ಒಂದು ಸಮಾವೇಶ ಕಾರ್ಯಕ್ರಮ ಅವತ್ತು ಉದ್ಘಾಟನೆ ಆಗ್ತಾ ಇದೆ. ಅವತ್ತು ಒಂದು ಸಾವಿರದ ಎಂಟು ಹೆಣ್ಮಕ್ಳು ಪೂರ್ಣ ಕುಂಭದಿಂದ ಯಾರು ಸ್ವಾಮೀಜಿಗಳು ಬರ್ತಾ ಇದ್ದಾರೆ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ. ಬಸವನ ಬಾಗೇವಾಡಿಯ ಐನೂರು ಮನೆಗಳನ್ನು ಗುರುತಿಸಿ ಒಂದೊಂದು ಮನೆಯಲ್ಲಿ ಇಬ್ಬಿಬ್ಬರು ಸ್ವಾಮಿಗಳನ್ನು ಉಳಿಸತ್ತೆ, ವಾಸ್ತವ್ಯ ಅವ್ರದ್ದಿರುತ್ತೆ. ಅವರು ಬೆಳಿಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಕಾರ್ಯಕ್ರಮಕ್ಕೆ ಅವ್ರು ಬರೋರಿದ್ದಾರೆ. ಅದನ್ನು ಮೆ ಅದಕ್ಕೆ ಮೆರವಣಿಗೆ ಎಲ್ಲ ಸಾಧು ಸಂತರ ಮೆರವಣಿಗೆ, ಅದಕ್ಕೆ ಅನೇಕ ಮಂಗಳವಾದ್ಯಗಳು ಇವನ್ನೆಲ್ಲವೂ ಸೇರಿ ಆ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ಇಡೀ ಊರು ತುಂಬ ಅಲಂಕಾರ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಆಗಿದೆ. ಈ ರೀತಿ ಒಟ್ಟಾರೆ ಬಸವನ ಬಾಗೇವಾಡಿಯ ಈ ಒಂದು ಇತಿಹಾಸದಲ್ಲೇ ವಿಶೇಷವಾದ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ವಿಶೇಷವಾಗಿ ಇದ್ರ ಉದ್ದೇಶ, ಬ್ರಿಗೇಡಿನ ಉದ್ದೇಶ ಕರ್ನಾಟಕ ರಾಜ್ಯದಲ್ಲಿರುವಂಥ ಹಿಂದುಳಿದ ದಲಿತ ಸಕಲ ಸಮಾಜದ ಬಡವರಿಗೆ ಅನುಕೂಲ ಆಗಬೇಕು, ಹಿಂದುತ್ವಕ್ಕೆ ಅನುಕೂಲ ಆಗಬೇಕು, ರಾಷ್ಟ್ರೀಯತೆ ಜಾಗೃತಿ ಆಗಬೇಕು. ಈ ದಿಕ್ಕಿನಲ್ಲಿ ಈ ಸಮಾವೇಶವನ್ನು ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.